ಏನು ಕಳೆದ 3 ತಿಂಗಳ ಹಿಂದೆ ಯೂತ್ ಕಾಂಗ್ರೆಸ್ ಚುನಾವಣೆ ಆಯಿತು. ಈ 7ನೇ ತಾರೀಕು ಫೆಬ್ರವರಿಗೆ ರಿಸಲ್ಟ್ ಬಂದಿದೆ 7 ಗಂಟೆಗೆ. ಅದರಲ್ಲಿ ಭಾರಿ ಮತದಿಂದ ನಮಗೆ ಗೆಲ್ಸಿದ್ದಾರೆ ಯುವಕರು. ನಮ್ಮ ಟೀಮ್ ಅನ್ನ ಗೆಲ್ಸಿದೆ. ಬ್ಲಾಕ್ ಪ್ರೆಸಿಡೆಂಟ್ ಆದ ಅರ್ಬಾಜ್ ಅವರು, ಸುಹೇಲ್ ಅವರು, ಅಸೆಂಬ್ಲಿ ಪ್ರೆಸಿಡೆಂಟ್ ಆದ ಸುಹೇಲ್, ನಮ್ಮ ಸ್ಟೇಟ್ ಜನರಲ್ ಸೆಕ್ರೆಟರಿ ಆದ ಭರತ್ ರಾಯ್ ಅವರು, ಸ್ಟೇಟ್ GS ಆದ ಭರತ್ ಆದ ರಿಯಾಜ್ ಗುರು ಅವರು, ಇವರೆಲ್ಲ ಸಹಕಾರದಿಂದ, ಎಲ್ಲ ಕೋಲಾರ ಡಿಸ್ಟಿಕ್ ಯುವಕರ ಸಹಕಾರದಿಂದ ನಾವು ಇವತ್ತು ಗೆದ್ದಿದ್ದೀವಿ. ನಮ್ಮ ಸಿಂಡಿಕೇಟ್ ಎಲ್ಲ ಕಡೆ ಗೆದ್ದಿದೆ. ಬಂಗಾರಪೇಟೆಯಲ್ಲಿ ನಮ್ಮ ಸಿಂಡಿಕೇಟ್ ಗೆದ್ದಿದೆ, KGF ಅಲ್ಲಿ ನಮ್ಮ ಸಿಂಡಿಕೇಟ್ ಗೆದ್ದಿದೆ, ಬಂಗಾರಪೇಟೆಯಲ್ಲಿ ನಮ್ಮ ಸಿಂಡಿಕೇಟ್ ಗೆದ್ದಿದೆ. ಎಲ್ಲ ಕಡೆ, ಆಲ್ಮೋಸ್ಟ್ ಎಲ್ಲ ಕಡೆ ನಮ್ಮ ಸಿಂಡಿಕೇಟ್ ಗೆದ್ದಿದೆ. ಅದರಿಂದ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಮುಂದೆ ಇದೇ ತರ ನೀವು ವಿಶ್ವಾಸ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಪಾರ್ಟಿಗೆ ಬಲ ತುಂಬೋ ಕೆಲಸ ಮಾಡ್ಕೊಂಡು, ಅಥವಾ ZP election ಬರ್ಬೋದು, TP election ಬರ್ಬೋದು, ಕೌನ್ಸಿಲರ್ ಎಲೆಕ್ಷನ್ ಬರ್ಬೋದು, ಅದರಲ್ಲೆಲ್ಲ ಯುವಕರ ಪಾಲು ಜಾಸ್ತಿ ಇರಬೇಕು. ಅದೇ ತರ ಅವ್ರಿಗೆ ಗೆಲ್ಸ್ಕೊಂಡು, ನಮ್ಮ ಪಾರ್ಟಿಗೆ ಗೆಲ್ಸ್ಕೊಂಡು ಆಚೆ ಬರ್ಬೇಕು. ಆ ತರ ನಾವು ಕೆಲಸ ಮಾಡ್ತೀವಿ. ಮುಂದೆ ಯುವಕರಿಗೆ ಏನ್ ಹೇಳ್ತೀವಿ ಅಂದ್ರೆ, ಅತಿ ಹೆಚ್ಚು ಯುವಕರು ಕಾಂಗ್ರೆಸ್ ಪಾರ್ಟಿಗೆ ಸೇರ್ಕೊಳ್ಬೇಕು, ಪೊಲಿಟಿಕ್ಸ್ ಅಲ್ಲಿ ಬರ್ಬೇಕು. ಯಾಕಂದ್ರೆ ಇವಾಗ ಹೆಂಗಿದೆ ಅಂದ್ರೆ, ಯಾರ ಪೊಲಿಟಿಕ್ಸ್ ಅಂದ್ರೆ ಓಡ್ತಾರೆ ಜನ. ಅತಿ ಹೆಚ್ಚು ಓಟ್ ಹಾಕಲ್ಲ ಯಾರಂದ್ರೆ ಓದಿರೋರು, ಇವರು ಯುವಕರು. ಅಂತವ್ರು ವೋಟ್ ಮಾಡಕ್ ಆಚೆ ಕಡೆ ಬರಲ್ಲ. ಏನ್ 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 ಅನ್ಕೊಂತಾರೆ ಅಂದ್ರೆ, ವೋಟ್ ಮಾಡಬಾರ್ದು, ವೋಟ್ ಮಾಡಿದ್ರೆ ಏನ್ ಬರತ್ ನಮ್ಗೆ ಅನ್ಕೊಂತಾರೆ. ಒಂದ್ ಓಟಿಂದ ಜಾಸ್ತಿ ಕಡೆ MLA election ಹೋಗಿದ್ದಾರೆ. ಅವ್ರಿಗೆಲ್ಲ ಒಂದು ಒಳ್ಳೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು, ಪೊಲಿಟಿಕಲ್ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು, ಡ್ರಗ್ಸ್ ಇಂದ ದೂರ ಇರ್ಬೇಕು, ಪಾರ್ಟಿ ಕಟ್ಟೋ ಕೆಲಸ ಮಾಡ್ಕೊಂಡು ಪಾರ್ಟಿ.
ಆರು ಮತಗಳು ಆಗ್ಬೇಕಾಗಿರುತ್ತೆ. ಅದರಲ್ಲಿ ಆರು ಮತಗಳಲ್ಲಿ state president, state GS, district president, district GS, assembly president, assembly block. ಆರು ಮತಗಳು ಯಾರಾಗ್ಬೇಕಂದ್ರೆ 35 ವರ್ಷ ಒಳಗಡೆ ಇರುವ ಯುವಕರು ಮತ್ತು ಯುವತಿಯರು ಇಬ್ರು ಸೇರಿ ಮತಗಳಾಗಬೇಕಾಗಿರುತ್ತೆ. ಅಂತದ್ರಲ್ಲಿ ಸತತವಾಗಿ 34 ದಿನ ಎಲ್ಲ ಎಲೆಕ್ಷನ್ ನಡೀತು. ಅದರಲ್ಲಿ ನಾವು ಭರತ್ ರಾಯ್ ಅವರು ಸ್ಟೇಟ್ GS ಆಗಿದ್ದಾರೆ. ಅತಿ ಹೆಚ್ಚು ಮತಗಳಿಂದ ಗೆದ್ದು ನಮ್ಮ ಅಫ್ರೀದ್ ಅವರು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗಿದ್ದಾರೆ. ನಮ್ಮ ಕೋಲಾರ ಅಸೆಂಬ್ಲಿಗೆ ಸುಹೇಲ್ ಪಾಷಾ ಅವರು ಆಯ್ಕೆ ಆಗಿದ್ದಾರೆ. ಸಿಟಿ ಬ್ಲಾಕ್ಗೆ ನಮ್ಮ ಅರ್ಬಾಜ್ ಪಾಷಾ ಅವರು ಆಯ್ಕೆ ಆಗಿದ್ದಾರೆ. ಇವತ್ತು ಇಷ್ಟು ಮತಗಳಿಂದ ನಾವು ಗೆದ್ದು ಬಂದು ಇಲ್ಲಿ ಇವತ್ತು ಇಡನ್ ಕೆಫೆ ಹತ್ರ ನಮ್ಮ ಹೀರಾ ಗ್ರೂಪ್ ಅಂತ ನಮ್ಮ ಸೂಫಿಯಾನ್ ಅವರು ಕರೆದು ಇಲ್ಲಿ ನಮ್ಗೆಲ್ಲ ಸನ್ಮಾನ ಮಾಡಿದ್ದಾರೆ. ಅವ್ರಿಗೆಲ್ಲ ನಾನು ಧನ್ಯವಾದ ತಿಳಿಸ್ತೀನಿ. ಇವರು ನಮ್ಮ ಬೆನ್ನಿಗೆ ನಿಂತು ಎಲೆಕ್ಷನ್ ಡೇ 1 ಇಂದ ಡೇ ಲಾಸ್ಟ್ ವರೆಗೂ ಇವ್ರ ಟೀಮ್ ಎಲ್ಲ ನಮ್ಗೆ ಸಪೋರ್ಟ್ ಮಾಡ್ತು. ಇದೇ ತರ ಹಲವಾರು ಯುವಕರು ಕೋಲಾರ ಜಿಲ್ಲೆಯಲ್ಲಿ, ಎಸ್ಪೆಷಲಿ ನಮ್ಮ ಕೋಲಾರ ಟೌನ್ ಅಲ್ಲಿ ಎಲ್ಲರಿಗೂ ಸಪೋರ್ಟ್, ನಮ್ಗೆ, ನಮ್ಮ ಟೀಮ್ಗೆಲ್ಲ, ನಮ್ಮ ಸಿಂಡಿಕೇಟ್ಗೆಲ್ಲ ಸಪೋರ್ಟ್ ಮಾಡಿ ನಮ್ಗೆ ಒಳ್ಳೆ ಮತದಿಂದ ಜೈ ಬಾರಿಸಿದ್ದಾರೆ. ನಾನು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಅದೇ ಮತ್ತೆ ನಮ್ಮ ಜಿಲ್ಲೆಯ ನಾಯಕರುಗಳಾದ ನಮ್ಮ ಮಾರ್ಗದರ್ಶಕರು, ನಮ್ಮ ಲೀಡರ್ ಆದ ನಜೀರ್ ಅಹಮದ್ ಸಾಹೇಬರು, ಮತ್ತೆ ನಮ್ಮ MLCಗಳಾದ ಅನಿಲ್ ಅಣ್ಣ ಅವರು, ನಮ್ಮ ಕೋಲಾರ ಜನಪ್ರಿಯ ಶಾಸಕರಾದ ಕೊತ್ತೂರು ಜಿ ಮಂಜುನಾಥ್ ಅವರು, ಮತ್ತೆ ಅದೇ ತರ ಎಲ್ಲಾ ಜಿಲ್ಲೆಯ ಲೀಡರ್ಸ್ಗಳು, MLAಗಳು, ಮತ್ತೆ ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಫೈರೋಜ್ ಅಣ್ಣ, ಮತ್ತೆ ನಗರಸಭೆ ಸದಸ್ಯರಾದ ಅಂಬರೀಶ್ ಅಣ್ಣ, ಅಫ್ಸರ್ ಅಣ್ಣ, ಇದೇ ರೀತಿ ಹಲವಾರು ಕೌನ್ಸಿಲರ್ಗಳು ಮತ್ತೆ ಹಲವಾರು ಲೀಡರ್ಗಳು ನಮ್ಗೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ನಮ್ಮ ಟೀಮ್ ABK ಎಲ್ಲರಿಗೂ ನಾನು ಮನಸ್ಪೂರ್ವಕ ಧನ್ಯವಾದ ಹೇಳ್ತಾ.